ವಿಜಯಗೌಡ್ರು
ಟಿಕೆಟ್ ತಗೋ, ಟಿಕೆಟ್ ತಗೋಬೇಕಣ್ಣ.
ಯಾರು ಹೇಳ್ಯಾರ?
ಬಿಡಲ್ಲ ಗಾಡಿ, ಗಾಡಿ ಯಾವುದು ಬಿಡಲ್ಲ ಅಲ್ರಿ.
ಹೆಂಗ್ ಬಿಡಂಗಿಲ್ಲ?
ಹೆಂಗ್ ಬಿಡಲ್ಲ ಅಂದ್ರೆ ಪಾರ್ಸಾಗಿದ್ರೆ ಪಾರ್ಸಾಗ ಹಚ್ಚೋಬೇಕ್ರಿ.
ಇಲ್ಲ, ಮತ್ತೆ ಅವ್ರು ಬರತ್ತಾರೆ ಅಂತ ಹೇಳ್ರಿ.
ಕೇಳೇ ಇಲ್ರಿ ನಾನು, ಹೆಸರೇ ಕೇಳಿಲ್ಲಲ್ರಿ ಇದುವರೆಗೂ.
ನೀ ಯಾವ ಊರು? ಯಾವ ಊರು?
ಕನ್ನಡ ಕನ್ನಡ
ಕನ್ನಡಿಗ. ನಿಮ್ಮ ಮ್ಯಾನೇಜರ್ ಯಾವ್ದಂತ?
ಓ ಸರ, ವಿಜುಗೌಡ್ರಿ ಬಿಜಾಪುರ ರೀ. ಅದ ಬಿಜಾಪುರ ವಿಜುಗೌಡ್ರದತ್ರಿ ಗಾಡಿ. ನಂಬರ್ ಇಲ್ಲ ರೀ, ನಂಬರ್.
ಏನಂದಿನಿ ಅಂಬ ಅಂದ?
ಏನ್ರಿ?
ಯಾವ ವಿಜುಗೌಡ ಅಂದಿ?
ವಿಜುಗೌಡ್ರು ಯಾರು ಗೊತ್ತಿಲ್ರಿ ನಮ್ಗೆ ರೀ.
ಏನಂದ ಕೇಳು. ನೀನ್ ಗೊತ್ತದ ನೀ ಏನಂದಿ?
ಯಾವ ವಿಜುಗೌಡ್ರು ನನಗೆ ಗೊತ್ತಿಲ್ರಿ ಅಂತ ಹೇಳಿದನ್ರಿ, ಮತ್ತೇನಂದ್ರಿ?
ಯಾವ ವಿಜುಗೌಡ?
ಸರ್ ನಾನು
ರಾಂಗ್ ಏನ್ ಮಾತಾಡಿಲ್ರಿ? ಯಾವ ವಿಜುಗೌಡತಿ? ಸೀದಾ ಮಾತಾಡೋದು ಗೊತ್ತದಿಲ್ಲ?
ಗೌಡ್ರ
ಯಾವ ವಿಜುಗೌಡತಿ? ಭೋಸಡಿಕೆ ಒಯ್ದು ಮಾತಾಡೋ ತರೀಕಾದಲ್ಲಿ
ಗೌಡ್ರ
ಯಾವ ವಿಜುಗೌಡತಿ?
ಗೊತ್ತಿಲ್ರಿ ನಮ್ಗೆ, ಗೊತ್ತಿಲ್ಲ ನಿಮ್ಗೆ. ಅದಕ್ಕೆ ಕೇಳಿ
ಮಾತಾಡಕ್ ಸೀದಾ ಬರ್ತದಿಲ್ಲ?
ಸರಿಯಾಗಿ ಮಾತಾಡಿನಲ್ರಿ.
ಏನ್ ಚೆನ್ನಾಗಿ ಮಾತಾಡಿ ನೀನ್ ಅವನ ಹಡ? ಮಾತಾಡೋದು ಕಿಮ್ಮತ್ ಕೊಟ್ಟಕ್ ಮಾತಾಡ.
ಗೌಡ್ರ ಬರ್ರಿ,
ಯಾವ ವಿಜುಗೌಡ ನಿನ್ನ ಅವನ ಹಡ ಸೀದಾ ಚೆನ್ನಾಗಿ ಕೇಳ. ಯಾರು ಯಾವ ಗೌಡ್ರಿ ಯಾಕೆ ಕೇಳ. ಮಗನೇ ಯಾವ ವಿಜುಗೌಡತಿ ನಿಮ್ಮ ಅವ್ನ ಸುಳ್ಳು.
ಹೊಡಿಬೇಡ, ಹೇಳ್ತೀನಿ ನಾನು.
ಸೀದಾ ಮಾತಾಡ, ಸೀದಾ ಮಾತಾಡ, ಸೀದಾ ಮಾತಾಡ, ಸೀದಾ ಮಾತಾಡ.
ಹೊಡಿಬೇಡ, ಹೇಳ್ತೀನಿ ನಾನು. ಹೊಡಿಬೇಡ, ಹೇಳ್ತೀನಿ ನಾನು. ಮಾತಾಡಕತ್ತೀನಿ ನಾನು.
ನೀ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ ಅಂದ್ರೆ ನಾ ಏನೂ ಬರ್ತಿರ್ಲಿಲ್ಲ ನಿನಗೆ.
ನಾನು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಕತ್ತೀನಿ.
ಅಣ್ಣ
ಬರ್ರಿ ಬರ್ರಿ,
ಬರ್ರಿ ಬರ್ರಿ ಬರ್ರಿ
ನೋಡ್ರಿ.
ನಿನ್ನ ಅವನು ಹಣ ನಿನ್ನ ಚರ್ಮನೆ ಸುಲಿತೀನಿ. ಇದೇ ಮಾತಾಡಿ ಇನ್ನೊಮ್ಮೆ ಮಾತಾಡ್ದೆ ಅಂದ್ರೆ
ಗೌಡ್ರ
ಕಿಮ್ಮತ್ ಕೊಡೋದ್ ಕಲಿ ಚೋದಿ ಮಗನ.
ಅಣ್ಣ, ಕಿಮ್ಮತ್ ಕೊಟ್ಟೆ ಮಾತಾಡಿ ನಾನು.
ಏ ಅಲ್ರಿ ಕೇಳಾಕ ನಿಮಗ್ ನಾ ಏನಂದೆ ಅಲ್ಲಿ?
ಆಯ್ತು ಗೌಡ್ರ.
ಸರಿ ಬರ್ರಿ. ಆಯ್ತು ಬರ್ರಿ, ನಡ್ರಿ.
ಕಿಮ್ಮತ್ ಕೊಡು ಕಲಿ ಸುಳೆ ಮಗನೇ ಒಯ್ದ.
ನೋಡ್ರಿ, ನನಗೆ ವಿಷಯ ಏನೂ ಗೊತ್ತಿರಲಿಲ್ಲ, ನಾನು ಊರಾಗಿಲ್ಲ. ಅದರ ವಿಷಯ ತಿಳಿದ ನಂತರ ಎಲ್ಲ ಕಡೆ ನಾನು ಫೋನ್ ಮುಖಾಂತರ ಫೋನ್ ಮಾಡಿ ಎಲ್ಲ ನಾನು ತಿಳ್ಕೊಂಡೆ. ತಿಳ್ಕೊಂಡ ನಂತರ ನನ್ನ ಮಗ ಅಲ್ಲಿ ದೇವಸ್ಥಾನಕ್ಕೆ ದೇವ್ರಿಗೆ ಹೊರಟನು. ಟೋಲ್ ನಾಕದಲ್ಲಿ ಗಾಡಿ ನಿಲ್ಲಿಸಿ, ಹೊಸ ಗಾಡಿ ಅದು, ಟಾಲಿ ನಿಲ್ಲಿಸಿ ಯಾರ್ದು ಗಾಡಿ ಅಂಥೇಳಿ ಅವರು ಟೋಲ್ನ್ಯಾಗ ಕೇಳ್ಯಾರ. ಅವರು ನಾ ವಿಜುಗೌಡ್ರ ಗಾಡಿ, ನಾ ವಿಜುಗೌಡ್ರ ಮಗ ರೀ ಅಂತ ಹೇಳ್ಯಾನ ನನ್ನ ಮಗ. ಅವೇನು ಏಕವಚನದಾಗ ಮಾತಾಡಿಲ್ಲ, ನಾ ವಿಜುಗೌಡ್ರ ಮಗ ರೀ ಅಂತ ಹೇಳ್ಯಾನ. ಅವ ಏನಂದ್ರೆ ಯಾವ ವಿಜುಗೌಡ ಅಂಥೇಳಿ ಅವ ಕೇಳ್ಯಾನ. ನಾನು ಏನು ರೀ ದಿನ ಹೋಗ್ತೀವಿ ದಿನ ಬರ್ತೀವಿ ನಮ್ಗೆ ಗೊತ್ತಿಲ್ಲನೋ ಅಂಥೇಳಿ ಇವ ನನ್ನ ಮಗ ಮಾತಾಡ್ಯಾನ. ಏ ಯಾವ ವಿಜುಗೌಡ ಇದ್ರೆ ಏನು ಮಾಡೋದು, ಟೋಲ್ ಕಟ್ಟಿ ಹೋಗು ಅಂತ ನಾನು ಏಕವಚನದಾಗ ಮಾತಾಡ್ಯಾನ. ನಾವು ಅವ ಏಕವಚನದಾಗ ಮಾತಾಡೋದ್ರಪ್ಲೆ ಸ್ವಾಭಾವಿಕ ಅದ. ಯಾರಾದರೂ ಮಗನ ನಿಮ್ಮ ಮುಂದೆ ತಂದೆಗೆ ಬೈದ್ರೆ ಇವು ಯಾರಿಗಾದರೂ ಸಿಟ್ಟು ಬರೋದು ಸ್ವಾಭಾವಿಕ. ಆದ್ರೆ ಅದನ್ನು ಹಿಡ್ಕೊಂಡು ಇವರೆಲ್ಲರೂ ಕೂಡಿ ಏ ಇಲ್ಲ ನೀ ಕಟ್ಟೆ ಹೋಗ್ಬೇಕು ಅಂತ ಒಂದು ಏನೋ ಅವಾಜ್ ಶಬ್ದದಿಂದ ಮಾತಾಡ್ಯಾನ ನಾವು. ಅವ ಅವಾಜ್ ಶಬ್ದದಿಂದ ಮಾತಾಡೋದ್ರಪ್ಲೆ ನನ್ನ ಮಗ ಕೆಳಗೆ ಇಳ್ದಾನ, ನೀ ಸೀದಾ ಮಾತಾಡು ಅಂಥೇಳಿ. ಅವನ ಜೊತೆ ಇದ್ದವರೆಲ್ಲರೂ ಓಡಿಗಾರ, ಓಡೋಗಿ ನೀನು ಹಿಂಗ್ಯಾಕೆ ಮಾತಾಡಕತ್ತಿ, ಏಕವಚನದಾಗ ಈ ಶಬ್ದ ಯೂಸ್ ಮಾಡೋದು ಸರಿ ಅನ್ ಮಗನೇ ಅಂತ ಇವರು ಕೇಳ್ಯಾರ. ಅವ ಮಗನೇ ಅಂದಾನೆ, ಇವರು ಮಗನೇ ಅಂದಾರ. ಮತ್ತು ಇದು ಇದ್ರಾಗ ಏನು ತಪ್ಪೈತಿ? ತಪ್ಪು ಯಾರು ಮಾಡಿದ್ರು? ಟೋಲ್ ನಾಕದವರು ತಪ್ಪು ಮಾಡಿದ್ರು. ನಾವು ಟೋಲ್ ನಾಕ ಕಟ್ಟಬೇಕು, ಕಟ್ಟಬೇಕಾದ್ರೆ ಇಲ್ಲಿ ನಮ್ಮ ಸರ್ಕಾರ ಮಾಡಿದ್ದ ಕಾಯ್ದೆ ಅದ, ಕಾನೂನು ಅದ, ನಾವು ಟೋಲ್ ನಾಕ ಕಟ್ಟಿ ಹೋಗ್ಬೇಕು, ಅದು ನಮ್ಮ ಪದ್ಧತಿ ಅದ. ಆದರೆ ಅವನು ಏಕವಚನದಾಗ ಮಾತಾಡಿದ ಬಳಿಕ ಅವನಿಗೆ ಸಿಟ್ಟು ಬಂದೈತಿ. ಅವ್ನ ಜೋಡಿ ಇದ್ದವರು ಅವನ ಮ್ಯಾಗ ಅವ್ರು ಕೈ ಮಾಡ್ಯಾರ. ಅದನ್ನು ಇಟ್ಕೊಂಡು ಬಿಟ್ಕೊಂಡು ರಾಜಕಾರಣಿಗಳು ಎಲ್ಲರಿಗೂ ಫೋನ್ ಮಾಡಿ ಮಾಡಿ ನೀವು ಅಲ್ಲಿ ಹೋಗ್ರಿ, ನೀವು FIR ಮಾಡಿರಿ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಏನು ಮರ್ಡರ್ ಮಾಡಿವೆ, ಏನು ಅಂಥದ್ದೇನು ದೊಡ್ಡದೇನು ಯಾರ್ದಾರ ಆಸ್ತಿ ಲಪ್ಟಾಸಿವೆ, ಅದು ಆಗ್ಯದ. ಅವ ಮಾತಾಡಿ ತಪ್ಪಲ್ವ? ಅದು ತಪ್ಪಿದ್ರೆ ನನ್ನ ಮಗ ತಪ್ಪು ಮಾಡಿದರೆ ಅದು ತಪ್ಪು. ನಾನು ಹೇಳಿದೆ ನೇರವಾಗಿ, ನಾನು ಫೋನ್ ಮುಖಾಂತರ ತಿಳಿದ ನಂತರ ನನ್ನ ಮಗ ತಪ್ಪು ಮಾಡಿದಾನ ತಿಳ್ಕೊಂಡು ನಾ ಹೇಳ್ತೀನಿ, ನಾ ಕ್ಷಮೆ ಕೇಳ್ತೀನಿ ಅಂತ ಹೇಳೀನಿ. ಮತ್ತು ಅದೆಲ್ಲ ಬಿಟ್ಟು ಅವನು ಅವ ಶಬ್ದದಿಂದ ಬೈದಿದ್ದು ಅದಕ್ಕೆ ಯಾರು ಕ್ಷಮೆ ಕೇಳಬೇಕು? ಅದನ್ನೆಲ್ಲ ಬಿಟ್ಕೊಂಡು ಮಾಧ್ಯಮದಿಂದ ಬೆಂಗಳೂರ್ಲಿಂದ ಇವತ್ತು ಎಲ್ಲರೂ ಫೋನ್ ಮಾಡೋದು, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದನ್ನು ಹೈಲೈಟ್ ಮಾಡೋದು ನನಗೆ ಒಂದು ಸ್ವಲ್ಪ ಯಾಕೋ ಮನ್ಸಿಗೆ ಬೇಜಾರು ಅನ್ನಿಸ್ತದೆ. ಯಾಕಂದ್ರೆ ನನ್ನ ಮನೇಲಿ ನನ್ನ ಎರಡು ಮಕ್ಕಳು ಮದುವೆ ಅದ ಇವತ್ತು. ಆ ಮದುವೆ ಸಮಾರಂಭದಲ್ಲಿ ನಾವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡೋ ಸಂದರ್ಭದಲ್ಲಿ ಇದನ್ನು ಈ ವಿಷಯ ಇಷ್ಟೊಂದು ದೊಡ್ಡ ಹೋಗೋದೇನೋ ಅವಶ್ಯಕತೆ ಇಲ್ಲ.
ಅಂದರೆ ರಾಜಕಾರಣ ಮಿಕ್ಸ್ ಆಗಿದೆ ಅಂತ.
ಇದರ 100% ರಾಜಕಾರಣ ಮಿಕ್ಸ್ ಆಗಿದೆ. ಅವ್ರು.